ಅಬ್ದುಲ್ ರಹಮಾನ್ ಎಂಬಂತ ಅಮಾಯಕರನ್ನ ನೀಚವಾಗಿ, ಹೀನವಾಗಿ ನೀವೆಲ್ಲರೂ ನಿಮ್ಮ ಕೋಮುದ್ವೇಷದಿಂದಾಗಿ ಕೊಲೆ ಮಾಡಿದ್ದರೆ, ನೀವು ಅಬ್ದುಲ್ ರಹಮಾನನ್ನ ಕೊಂದದ್ದಲ್ಲ, ಇಡೀ ಸಮಾಜವನ್ನು ನೀವು ಕೊಂದಿದ್ದೀರಿ. ಆದುದರಿಂದ ಈ ಪ್ರತಿಭಟನೆಯನ್ನ ನಾವು ಅನಿವಾರ್ಯವಾಗಿ ಮಾಡಬೇಕಾಯಿತು. ಸಹೋದರರೇ, ನನ್ನ ಉದ್ದೇಶ ಸ್ವಾಗತ ಮಾಡುವುದಾಗಿದೆ. ಆದರೂ ಕೂಡ ಇಲ್ಲಿ ಕೆಲವು ವಿಷಯಗಳನ್ನ ಪ್ರಸ್ತಾಪಿಸಲೇಬೇಕು. ಯಾಕಂದರೆ ಇಲ್ಲಿ ಸುಹಾಸ್ ಶೆಟ್ಟಿಯನ್ನ ಕೊಲೆ ಆಗ್ತದೆ. ಕೊಲೆಯಾದ ನಂತರ ಇಲ್ಲಿ ಬಹಿರಂಗವಾಗಿ ಎಲ್ಲರನ್ನ ಸಾಮೂಹಿಕವಾಗಿ ಕಗ್ಗೊಲೆ ಮಾಡಲು ಎಲ್ಲರೂ ಕೂಡ ಪ್ರೇರೇಪಿಸುವಂತ ಭಾಷಣಗಳು ನಡೆಯುತ್ತದೆ. ಆದರೆ ಇಲ್ಲಿಯ ನಮ್ಮ ಇಲಾಖೆಗಳು ಅದರ ವಿರುದ್ಧ ಯಾವುದೇ ಸುಳ್ಳೆತ್ತುವುದಿಲ್ಲ. ಯಾಕಂದರೆ ಕಳೆದ ಒಂದು ವರ್ಷದಲ್ಲಿ 45 ಕೋಮು ದ್ವೇಷದ ಭಾಷಣಗಳು ನಡೆಯುತ್ತದೆ. ಆದರೆ ಇಂದಿನವರೆಗೂ ಕೂಡ ಒಂದೇ ಒಂದು ಬಂಧನವನ್ನು ಮಾಡಲು ಸಾಧ್ಯವಾಗಿಲ್ಲ ಬಂಧುಗಳೇ. ಅದೇ ರೀತಿ ಇಲ್ಲಿ ಕುಡುಪಿನಲ್ಲಿ ಗುಂಪು ಹತ್ಯೆ ನಡೆಯುತ್ತದೆ. ಈ ಗುಂಪು ಹತ್ಯೆ ನಡೆಯುವಾಗ ಆದ ನಂತರ ನಾವು ಇಲ್ಲಿನ ವಾಮಂಜೂರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಇದರ ಬಗ್ಗೆ ನಾವು ಅವರ ಹತ್ರ ಕೇಳ್ತಾ ಇದ್ದೇವೆ. ನಮಗೆ ಪ್ರತಿಭಟನೆಗೆ ಪರ್ಮಿಷನ್ ಕೇಳುವಾಗ ಅಲ್ಲಿಯ ಅಧಿಕಾರಿಯೊಬ್ಬರು ನಮ್ಮ ಹತ್ರ ಹೇಳ್ತಾರೆ, ನಮ್ಮಿಂದ ತಪ್ಪಾಗಿದೆ, ಪೊಲೀಸ್ ಇಲಾಖೆಯಿಂದ ತಪ್ಪಾಗಿದೆ ಬಂಧುಗಳೇ, ತಪ್ಪಾಗಿದೆ. ಆದರೆ ಈ ಕೇಸಿನಲ್ಲಿ, ಈ ಒಂದು ಏನು ಅಶ್ರಫ್ನ ಕೇಸ್ ಇದೆ ಅಲ್ಲ, ಕುಡುಪಿನ ಅಶ್ರಫ್ನ ಕೇಸಿನಲ್ಲಿ ಖಂಡಿತವಾಗಿಯೂ ನಾವು ಆ ತಪ್ಪನ್ನ ಮಾಡುವುದಿಲ್ಲ, ಖಂಡಿತವಾಗಿಯೂ ಅದನ್ನು ಸರಿಪಡಿಸ್ತೇವೆ ಅಂತ ಮಾತನ್ನು ಹೇಳ್ತಾರೆ. ಆದರೆ ಆ ಮಾತುಗಳೆಲ್ಲವೂ ಸುಳ್ಳಾಗ್ತದೆ. ಯಾಕೆಂದ್ರೆ ಅಲ್ಲಿ ಇಂದಿನವರೆಗೂ ಬಂಧನವಾಗಿರುವಂತಹ ಯಾರೆಲ್ಲ ಬಂಧನವಾಗಿದ್ದಾರೆ ಎಂಬುದನ್ನ ಕೇವಲ ಒಂದು ದಿವಸ ಮಾತ್ರ ಪತ್ರಿಕೆಗಳಿಗೆ ತಿಳಿಸಲಾಗಿದೆ. ಆ ನಂತರ ಯಾರನ್ನ ಬಂಧಿಸಲಾಗಿದೆ, ಯಾರೆಲ್ಲ ಆರೋಪಿಗಳು, ಯಾರು ಪ್ರಥಮ ಆರೋಪಿ ಎಂಬುದನ್ನು ಕೂಡ ಇಲ್ಲಿ ನಮಗೆ ತೋರಿಸಲಿಲ್ಲ. ಇದು ಪೊಲೀಸ್ ಇಲಾಖೆಯ ವೈಫಲ್ಯವೋ ಸರ್ಕಾರದ ವೈಫಲ್ಯವೋ ಎಂಬುದನ್ನು ಸರ್ಕಾರ ತೀರ್ಮಾನಿಸಬೇಕಾಗಿದೆ. ಇಲ್ಲಿ ನಾವು ನೋಡಲೇಬೇಕಾದಂತಹ ವಿಷಯ, ಕೊಳತ್ತಮಜಲು ಪ್ರದೇಶವನ್ನು ನಾವು ತೆಗೆದು ನೋಡಿದರೆ BC road ಕೈಕಂಬದ ಗುರುಪುರ, BC road ಕೈಕಂಬದಿಂದ ಹಿಡಿದು ಗುರುಪುರ ಕೈಕಂಬವರೆಗಿನ 18 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಳೆದ ಹಲವಾರು ವರ್ಷಗಳಲ್ಲಿ ನಿರಂತರವಾಗಿ ರಕ್ತ ಸಿಕ್ತ ಅಧ್ಯಾಯ ಆಗಿದೆ. 18 ಕಿಲೋಮೀಟರ್ ಒಳಗಡೆ ನಡೀತಾ ಇರುವುದು. ಇಲ್ಲಿ ಜಿಲ್ಲೆಯಲ್ಲಿ ಹಲವು ಕೊಲೆಗಳು ನಡೀತಾ ಇದೆ. ಆದರೆ ಕೊಲೆಗಳು ನಡೆಯುವಾಗ, ಕೋಮು ದ್ವೇಷಗಳು ನಡೆಯುವಾಗ ಎಲ್ಲ ಸಂದರ್ಭದಲ್ಲೂ ಕೂಡ ಅಲ್ಲಿ ಪೊಲೀಸ್ ಇಲಾಖೆ ಬೇಕಾದಷ್ಟು ಅಲ್ಲಿ ರಕ್ಷಣೆಯನ್ನು ನೀಡುತ್ತಿಲ್ಲ ಎಂಬುದು ನಾನು ಕಂಡುಕೊಂಡಂತಹ ಸತ್ಯ. ಬಂಧುಗಳೇ, ಇಲ್ಲಿ ನಮ್ಮ ಅಬ್ದುಲ್ ರಹಮಾನನ್ನ ಕೊಲೆಗೆ ಇರ್ತದೆ. ಈ ಅಬ್ದುಲ್ ರಹಮಾನ್ನ ಕೊಲೆಗೆ ಇಲ್ಲಿನ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ನೇರ ಕಾರಣ ಆಗ್ತದೆ. ಯಾಕಂದ್ರೆ ಬಂಧಿಸಲ್ಪಡುವಂತ, ಯಾಕಂದ್ರೆ ಕೊಲೆ ಮಾಡುವ, ಕೊಲೆಗೈಯುವಂತಹ ಟೈಮಲ್ಲಿ ಇಲ್ಲಿ ಬೇಕಾದಂತಹ ಯಾವುದೇ ವ್ಯವಸ್ಥೆಗಳಿರಲಿಲ್ಲ.
ಇಲ್ಲಿ ಯಾವುದೇ ರೀತಿಯಲ್ಲೂ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಲಾಗಿಲ್ಲ. ಇಲ್ಲಿ ರಕ್ಷಣೆ ವ್ಯವಸ್ಥೆಯನ್ನು ಮಾಡಲಾಗಿಲ್ಲ. ಅಲ್ಲಿ ಸುಹಾಸಿನ ಹತ್ಯೆಯಾದ ನಂತರ ಬೇಕಾದಷ್ಟು ಬೇಕಾದಷ್ಟು ತಲವಾರು ದಾಳಿಗಳಾದವು. ಅವರನ್ನು ಸರಿಯಾಗಿ ಶಿಕ್ಷಿಸಲಿಲ್ಲ ಮತ್ತು ಅವರಿಗೆ ಬೇಕಾದ ಶಿಕ್ಷೆಯನ್ನು ನೀಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂದ್ರೆ ಇಲ್ಲಿ ಕೆಲವು ಷಡ್ಯಂತ್ರಗಳು ನಡೆಯುತ್ತಾ ಇದ್ದಾವೆ. ನಮ್ಮ ಬೇಡಿಕೆ ಇದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂತಹ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂತಹ 90% ಪೊಲೀಸರನ್ನು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರ ಬದಲಾವಣೆ ಮಾಡಲೇಬೇಕು ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ ನನ್ನ ವಿಷಯದತ್ತ ನಾನು ಬರ್ತಾ ಇದ್ದೇನೆ. ಇಂದಿನ ಈ ಕಾರ್ಯಕ್ರಮಕ್ಕೆ ಸಾವಿರಾರು ಮಂದಿ ನೀವು ಸೇರಿಕೊಂಡಿದ್ದೀರಾ. ಎಲ್ಲರನ್ನು ಕೂಡ ಪ್ರೀತಿಪೂರ್ವಕವಾಗಿ, ಅತ್ಯಂತ ಆತ್ಮೀಯವಾಗಿ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ, ಇನ್ಶಾ ಅಲ್ಲಾ ಈ ಕಾರ್ಯಕ್ರಮದಲ್ಲಿ ಒಂದು ಮೂವರು ಪ್ರಮುಖ ಭಾಷಣವನ್ನು ಮಾಡಲಿದ್ದಾರೆ. ಅಲ್ಲಿಯವರೆಗೆ ತಾವೆಲ್ಲರೂ ಕೂಡ ಶಾಂತಚಿತ್ತವಾಗಿ ನಿಲ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಬಂಧುಗಳೇ.